Hi friends, welcome to my channel. Bhagyalakshmi ನಾಳೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವು ಎಷ್ಟೇ ಟ್ರೈ ಮಾಡಿದ್ರೂ ಅವನಿಗೆ ಕೆಲಸ ಸಿಗೋಲ್ಲ. ಈ ಕಡೆ ಶ್ರೇಷ್ಠನೂ ಕೂಗಾಡ್ತಾ ಇರ್ತಾಳೆ ತಾಂಡವ್ ಮೇಲೆ. ಅಲ್ಲ ತಾಂಡವ್, ನೀನು ಆಗೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದೆ, ನನಗೆ ಒಳ್ಳೆ ಕೆಲಸ ಸಿಗತ್ತೆ ಹಾಗೆ ಹೀಗೆ ಅಂತ, ಆದರೆ ನಮ್ಮಿಬ್ಬರಿಗೂ ಕೆಲಸನೇ ಸಿಕ್ಕಿಲ್ಲಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಕೊನೆಗೆ ಅವ್ರ ಹಳೆ ಬಾಸೆ ಫೋನ್ ಮಾಡಿ, ತಾಂಡವ್ ನೀವು ನಾಳೆಯಿಂದ ನೀವು ಶ್ರೇಷ್ಠ ಇಬ್ಬರು ಕೆಲಸಕ್ಕೆ ಬನ್ನಿ ಅಂತ ಹೇಳಿದಾಗ ಈ ಕಡೆ ತಾಂಡವ್ ತುಂಬ ಖುಷಿ ಆಗ್ತಾನೆ. ಶ್ರೇಷ್ಠ, ನಮ್ಮ ಬಾಸ್ ಫೋನ್ ಮಾಡಿದರು, ಅಂತೂ ಇಂತೂ ನಮ್ಮ ಕೆಲಸಕ್ಕೆ ತಕ್ಕೊತಾ ಇದ್ದಾರೆ, ಈಗ ಅವರಿಗೆ ನಮ್ಮ ಬೆಲೆ ಏನಂತ ಗೊತ್ತಿರತ್ತೆ ಅಂತ ಹೇಳಿ ಮಾತಾಡಿಕೊಂಡು ಇಬ್ಬರು ಈ ಕಡೆ ಕೆಲಸಕ್ಕೂ ಬರ್ತಾರೆ. ಕೆಲಸಕ್ಕೆ ಬಂದು ಎಲ್ಲರ ಮುಂದೆ ಜಂಬ ಬೇರೆ ಕೊಚ್ಕೊತಾ ಇರ್ತಾರೆ. ಆಮೇಲೆ ಭಾಗ್ಯ ಬಂದಾಗ ಸೀದಾ ಅವರ ಬಾಸ್ನ ಚೇಂಬರಿಗೆ ಹೋಗ್ಬೇಕಾದ್ರೆ ತಾಂಡವ್ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಈ ಎಮ್ಮೆ ಯಾಕೆ ಹೋಗ್ತಾ ಇದ್ದಾಳೆ, ಏನು ವಿಚಾರ ತಿಳಿದುಕೊಳ್ಳೋಣ ಅಂತ ಹೇಳಿ ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ಬೇಕಾದ್ರೆ ಅವ್ರು ಹೇಳ್ತಾಳೆ, ಸರ್ ನನ್ನ ಮಾತಿಗೆ ಬಾ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ಅವರಿಬ್ಬರಿಗೆ ಕೆಲಸ ಕೊಟ್ರಿ ಅಂದಾಗ, ಪರವಾಗಿಲ್ಲ ಭಾಗ್ಯ, ನೀವು ಕೇಳಿದ್ದು ನಾವಿಲ್ಲ ಅನ್ನೋಕ್ಕಾಗತ್ತಾ ಅಂತ ಹೇಳಿ ಅವರಿಬ್ಬರು ಮಾತಾಡ್ತಾರೆ. ಆಮೇಲೆ ತಕ್ಷಣಕ್ಕೆ ಭಾಗ್ಯ ಹೊರಗಡೆ ಹೋದ ತಕ್ಷಣ ಈ ಕಡೆ ಶಾಕ್ ಆಗ್ತಾನೆ ತಾಂಡವ್. ಹಾಗಾದರೆ ನಮಗೆ ಕೆಲಸ ಸಿಕ್ಕಿದ್ದು ಇವಳಿಂದನಾ ಅಂತ ಹೇಳಿ ಫುಲ್ಲು ತಲೆ ಕೆಡಿಸ್ಕೊಂಡು ಸೀದಾ ಶ್ರೇಷ್ಠನ ಹತ್ರ ಬಂದು, ಶ್ರೇಷ್ಠ ನಮಗೆ ಕೆಲಸ ಸಿಗೋಕ್ಕೆ ಆ ಭಾಗ್ಯನೇ ಕಾರಣ ಅಂತ ಹೇಳಿ ಹೇಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.